ಏನ್ರಿ, ಏನು ಟಿಫನ್ ಮಾಡ್ತಿದ್ದೀರಾ?
ಇವತ್ತು ತಮಿಳ್ನಾಡು ಸ್ಟೈಲ್ ಒಂದು ರೈಸ್ ರೆಸಿಪಿ ಹೇಳ್ಕೊಡ್ತಿದ್ದೀನಿ.
ಹಾಂ, ಯಾವಾಗೂ ಮಾಡಿಲ್ವಲ್ಲ?
ಇಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ಮಾಡ್ತೀವ ನಮ್ಮ ಮನೇಲಿ, ಬಟ್ ವಿಡಿಯೋದಲ್ಲಿ ಇವತ್ತು ಮಾಡ್ಕೊಡ್ತೀನಿ.
ಹಾಂ, ಓ, ಅವತ್ತು ಮಾಡಿದಿರಲ್ಲ ಅದಾ?
ಅದೇ.
ತಿನ್ಬೋದಾ?
ಹೌದು, ಸೂಪರ್ ಆಗಿರುತ್ತೆ, ಒಂದ್ಸರಿ ಟೇಸ್ಟ್ ಮಾಡಬೇಕು.
ಓಕೆ ಓಕೆ, ಮಾಡಿ. ನಾನು ಅಷ್ಟೊತ್ತಿಗೆ ಜೀವಿತನ ರೆಡಿ ಮಾಡ್ಕೊ.
ಹಾಯ್, ಎಲ್ರಿಗೂ ನಮಸ್ಕಾರ. ChiduJeevu Cooking ಚಾನೆಲ್ಗೆ ಸ್ವಾಗತ. ಈ ದಿನ ನಿಮಗೆ ತಮಿಳ್ನಾಡು ಸ್ಟೈಲ್ ಒಂದು ರೆಸಿಪಿ ಹೇಳ್ಕೊಡ್ತೀನಿ. ಬನ್ನಿ, ಹೇಗೆ ಮಾಡೋದಂತ ನೋಡೋಣ. ಹೇಗೆ ಮಾಡೋದಂತ ಹೇಳಿ ನೋಡೋಣ. 1 ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಮೆಂತೆ, ಒಂದೆರಡು ಸ್ಪೂನು ಕರಿ ಎಳ್ಳು, ಒಂದೆರಡು ಸ್ಪೂನು ಮೆಣಸಿನ್ಕಾಳು, ಕರಿಮೆಣಸಿನ್ಕಾಳು, ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು, ಒಂದು 4-5 ಒಣಮೆಣಸು, ಬೆಲ್ಲ ಇಟ್ಕೊಂಡು ಎಲ್ಲ ಹುರ್ಕೊಳ್ಳೋಣ. ಮೊದಲು ಸಾಸಿವೆ ಸ್ವಲ್ಪ ಹುರ್ಕೊಳ್ಳೋಣ. ಮೆಂತೆ, ಮೆಂತೆ ಹಾಕೊಂಡು ಹುರ್ಕೋಬೇಕು. ಎಲ್ಲ ಸಪ್ಸಪ್ರೇಟಾಗಿ ಹುರ್ಕೋಬೇಕು. ಮೆಣಸಿನ್ಕಾಳು ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಎಷ್ಟು ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನು ಎರಡೆರಡು ಸ್ಪೂನು ತೊಗೊಂಡಿದ್ದೀನಿ. ಮಾರ್ನಿಂಗು ಟಿಫನ್ನಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಾ ಇದ್ದೀನಿ. ಈಗ ಕರಿ ಎಳ್ಳು ಹುರ್ಕೊಳ್ಳಿ.
ಚಟ್ ಚಟ್ ಅಂದ ತಕ್ಷಣ ಅದು ಈಗ ಹುರಿದಿರೋಂಥ ಮೆಣಸಿನ್ಕಾಳು, ಮೆಂತೆ, ಸಾಸಿವೆ ಸಪ್ರೇಟಾಗಿ ಪುಡಿ ಮಾಡ್ಕೊಳ್ರಿ. ಮೆಂತೆ, ಮೆಣಸಿನ್ಕಾಳು, ಸಾಸಿವೆ ಪೌಡ್ರ್ ಮಾಡ್ಕೊಂಡು ಒಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಕರಿ ಎಳ್ಳು ಸಪ್ರೇಟಾಗಿ ಹುರ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೊಳ್ಳಿ. ಈಗ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಬೆಲ್ಲನೂ ನೀರಲ್ಲಿ ಹಾಕಿ ಕರ್ಗಕ್ಕೆ ಬಿಟ್ಟು, ಯಾಕಂದರೆ ಅದರಲ್ಲಿ ಕಸ ಕಡ್ಡಿ ಇರುತ್ತೆ. ಸೊ ಹಾಗಾಗಿ ನೀರಲ್ಲಿ ಕರ್ಗೋಗಿಸ್ಕೋಬೇಕು ಅದನ್ನು ಕರಗ್ಕೊಂಡು ಸೋಸ್ಬೇಕು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ. ಜೀರಿಗೆ, ಸಾಸಿವೆ ಹಾಕಿ, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಹಾಕ್ಕೊಂಡು ಕೈಯಾಡಿ, ಒಣಮೆಣಸು, ಕರಿಬೇವು, ಈಗ ಹುಣಸೆಹಣ್ಣು ನೆನೆಸಿರ್ತೀವಲ್ಲ ಅದನ್ನ ಸೋಸ್ಕೊಂಡ್ಬಿಟ್ಟು ಹಾಕ್ಬಿಡಿ. ಈಗ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ಬೆಲ್ಲನ ನೀರಲ್ಲಿ ಕರಗಿಸ್ಲಿಲ್ಲ ಅಂದರೆ ಅದರಲ್ಲಿ ಕರಕರನ ಬಾಯಲ್ಲಿ ಕರಕರ ಅಂತ ಇರುತ್ತೆ ರೈಸ್ ಜೊತೆಗೆ. ಅದಕ್ಕಾಗಿ ಅದನ್ನು ನೀರಲ್ಲಿ ಕರಗಿಸ್ಕೊಂಡು ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಗಟ್ಟಿ ಹಾಕುತ್ತೆ. ಅಲ್ಲಿವರೆಗೂ ಕುದಿಸ್ತಾ ಇರ್ಬೇಕು ಚೆನ್ನಾಗೆ. ನೋಡಿ, ಮೆಂತೆಕಾಳು, ಸಾಸಿವೆ ಮತ್ತು ಮೆಣಸಿನ್ಕಾಳು ಪೌಡ್ರ್ ಮಾಡಿದ್ವಲ್ಲ ಅದನ್ನ ಆ್ಯಡ್ ಮಾಡಬೇಕು. ಹಾಕಬೇಕು. ಎಳ್ಳಿನ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕಬೇಕು. ಅರಿಶಿನ ಪೌಡ್ರ್ ಒಂದು ಸ್ವಲ್ಪ, ಖಾರದ ಪುಡಿ ಸ್ವಲ್ಪ, ಅಚ್ಚ ಖಾರದ ಪುಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ತುರಿದಿರೋಂಥ ಕೊಬ್ಬರಿನ ಆ್ಯಡ್ ಮಾಡೋಣ. ಈಗ ರೈಸ್ನ ಮಿಕ್ಸ್ ಮಾಡೋಣ. ಇದಕ್ಕೆ ಕೊಂಡು ಆ್ಯಡ್ ಮಾಡೋಣ. ಕ್ಲೀನಾಗೆ ಅದನ್ನ ಕಲಿಸ್ಕೋಬೇಕು.
ಮಕ್ಕಳಿಗೆ ಮೊದಲೇ ಪುಳಿಯೋಗರೆ ಅಂದರೆ ತುಂಬ ಇಷ್ಟ.
ಇದೇ ತಮಿಳ್ನಾಡು ಸ್ಟೈಲ್ ಪುಳಿಯೋಗರೆ ಘಮ ಘಮ ಅಂತಿದೆ. ಇನ್ನು ಬಾಯಲ್ಲಿ ಇನ್ನೂ ಎಷ್ಟು ನೀರು ಬರ್ತಾ ಇದೆ ನನ್ನ ಬಾಯಲ್ಲಿ. ನೋಡಿ, ರೆಡಿ ಆಯಿತು ಪುಳಿಯೋಗರೆ. ತಮಿಳ್ನಾಡು ಸ್ಟೈಲ್ ಪುಳಿಯೋಗರೆ ಸೂಪರಾಗಿರುತ್ತೆ.
ನೋಡಿ, ಸಖತ್ತು ಟೇಸ್ಟಿಯಾಗಿರೋ ಪುಳಿಯೋಗರೆ ರೆಡಿಯಾಗಿದೆ. ಅದು ತಮಿಳ್ನಾಡು ಸ್ಟೈಲು ಪುಳಿಯೋಗರೆ. ತಿಂದು ಆನಂದಿಸಿ.
Thank you for watching. Video ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.